ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹಾಲಿಂಗೇಶ್ವರ ದೇವರ ರಥೋತ್ಸವದ ದಿನ ಹಾಗೂ ಧ್ವಜಾರೋಹಣದ ದಿನ ಯಾವುದೇ ಡ್ರೋನ್ಗಳ ಹಾರಾಟಕ್ಕೆ ಅವಕಾಶ ಇರುವುದಿಲ್ಲ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಮಾತನಾಡಿ, ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳದ ಸ್ಟಾಲ್ನವರಿಗೆ ಯಾವುದೇ ಕಾರಣಕ್ಕೂ ವಿದ್ಯುತ್ ಸಂಪರ್ಕ ನೀಡಲಾಗುವುದಿಲ್ಲ, ದೇವಸ್ಥಾನದ ಆಸುಪಾಸಿನಲ್ಲಿ ಯಾವುದೇ ವಾಹನ ನಿಲುಗಡೆಗೂ ಅವಕಾಶ ಕೊಡುವುದಿಲ್ಲ ಎಂದರು. ಇದೇ ವೇಳೆ ವ್ಯವಸ್ಥಾಪನಾ ಸಮಿತಿಯ ಈಶ್ವರ ಭಟ್ ಪಂಜಿಗುಡ್ಡೆ ಅವರು ಮಾತನಾಡಿ, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏಪ್ರಿಲ್ ಹತ್ತರಿಂದ ಇಪ್ಪತ್ತರವರೆಗೆ ನಡೆಯುವ ವರ್ಷಾವಧಿ ಜಾತ್ರೆಯ ಅಂಗವಾಗಿ ನಡೆದ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಈ ಕುರಿತ ಸೂಚನೆಗಳನ್ನು ನೀಡಲಾಯಿತು. ಸಭೆಯು ಶಾಸಕ ಅಶೋಕ್ ಕುಮಾರ್ ರೈ ಅಧ್ಯಕ್ಷತೆಯಲ್ಲಿ ಮಂಗಳವಾರ ದೇವಾಲಯದ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಭಕ್ತರಿಗೆ ಪ್ರಸಾದ ವಿತರಣೆ ಹಾಗೂ ಅನ್ನ ಪ್ರಸಾದ ನೀಡುವ ಸಂದರ್ಭ ಹೆಚ್ಚು ಕಾಯಿಸದೆ ವ್ಯವಸ್ಥಿತವಾಗಿ ನೀಡಲು ಸಭೆಯಲ್ಲಿ ನಿರ್ಧರಿಸಲಾಯಿತು ಎಂದರು.
ವಿಶ್ವಪ್ರಸಿದ್ಧ ಪುತ್ತೂರು ಮಹಾತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ವರ್ಷಪ್ರತಿ ನಡೆಯುವಂಥ ಜಾತ್ರೋತ್ಸವ ಇದೇ ಬರುವ ಏಪ್ರಿಲ್ ಹತ್ತರಿಂದ ಇಪ್ಪತ್ತನೇ ತಾರೀಕುವರೆಗೆ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಈಗಲೇ ಅದಕ್ಕೆ ಬೇಕಾಗುವಂಥ ಎಲ್ಲ ಪೂರ್ವಭಾವಿ ತಯಾರಿಗಳನ್ನು ಮಾಡಿಯಾಗಿದೆ. ಅಧಿಕಾರಿ ವರ್ಗದವರ ಜೊತೆ ಚರ್ಚೆ ಮಾಡಿ ಕಾನೂನು ವ್ಯವಸ್ಥೆ, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಸ್ವಚ್ಛತೆ, ಬಾಕಿ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆಗಳನ್ನು ನಡೆದಿದೆ. ಒಂದನೇ ತಾ ಇದೇ ಬರುವ ಒಂದನೇ ತಾರೀಕಿನಂದು ಗೊನೆ ಕಡಿಯುವಂಥ ಕಾರ್ಯಕ್ರಮ ಆಗ್ತದೆ. ಇಪ್ ಹತ್ತರಿಂದ ಇಪ್ಪತ್ತು ತಾರೀಕಿನವರೆಗೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಜಾತ್ರೆ ನಡೀತದೆ.
ಈಗ ಈ ಸಲ ಇಲ್ಲ. ಈ ಸಲ ಹೆಚ್ಚಿನ ಕಡೆ ಅಲ್ಲಿ ಗದ್ದೆಯಲ್ಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಇನ್ನಿತರ ಊಟದ ವ್ಯವಸ್ಥೆ ಯಾವುದು ಮಾಡಲಿಕ್ಕೆ ಬಿಡುವುದಿಲ್ಲ. ಅಂದರೆ ಅಷ್ಟು ಜನ ಈ ಸಲ ಸೇರುವ ಅಂದಾಜುಂಟು. ನಮಗೆ ಶಿವರಾತ್ರಿ ದಿವಸವೇ ಕಳೆದ ಸರಿಯಿಂದ ಸರಿ ಡಬ್ಬಲ್ ಜನ ಸಹ ಆಗಿದೆ. ಆರು ಸಾವಿರ ಜನ ಈ ಸಲ ಬ ನಮ್ಮ ದೇವಸ್ಥಾನದಲ್ಲಿ ಬಂದಿರ್ತಾರೆ, ಭಕ್ತರು ಬಂದಿರ್ತಾರೆ. ಹಾಗೆ ಈ ಸಲ ಜಾತ್ರೆ ಉತ್ಸವದಲ್ಲಿಯೂ ಹಾಗೆ ಹೆಚ್ಚಿನ ಜನಸಂಖ್ಯೆ ಸೇರುವ ನಿರೀಕ್ಷೆ ಇದೆ. ಅಂದರೆ ಜ ಒಂದು ಶಾಸಕರ ಒಂದು ವ್ಯವಸ್ಥೆಯ ರೂಪದಲ್ಲಿ, ಅವರೊಂದು ಮಾರ್ಗದರ್ಶನದಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಈಗ ದೇವಸ್ಥಾನವು ಈಗ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗಲಿ, ಅನ್ನದಾನ ಆಗಲಿ, ಒಳಗೆ ಪ್ರಸಾದ ಕೊಡುವ ವಿಷಯದಲ್ಲಿ ಆಗಲಿ, ಎಲ್ಲ ವ್ಯವಸ್ಥೆಯು ಕೂಡ ಬಹಳ ಅಚ್ಚುಕಟ್ಟು ಒಂದು ವ್ಯವಸ್ಥಿತ ರೂಪದಲ್ಲಿ ನಡೀತದೆ.